ಸೂಪರಾಗಿರ್ತೈತಿ. ನೀವು ಕೂಡ ಏನಂತಂದ್ರೆ ಮನೆ ಬಿದ್ದತ್ರಿ, ಹಕ್ಕಿ ಅಂತಾರೆ ದನ ಕೊಟ್ಟು ಇದೈತಲ್ರಿ, ಅಂಥವ್ರು ಇರ್ತಾ ಬಾರ್ವಾ ಇಲ್ಲಿ ಇರು ಅಂದ್ರೆ ಇರಾತಿಲ್ಲ. ಮುಂದಿನ ಹೋಗೋ ಮನೆಯನ್ನ ಹಾಕಿಸ್ಬೇಕನ್ನತ್ತೀವಿ, ನೋಡ್ಬೇಕು ಏನಾಗತ್ತೆ. ಕತ್ಲಾಗೈತೆ ಖರೆ ಇರ್ವಾತು ಒಂದು ತಿಕ್ಕಿರ ಈ ಹಸನ ಹಾಕ ಅಂಥೇಳಿ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಂಡೇವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಇವತ್ತಿನ ಲಾಗ್ ಒಂದು ಸ್ವಲ್ಪ ಮಾಡೇನ್ರಿ, ಯಾಕಂತಂದ್ರೆ ಮತ್ತು ನಾಳೆಗೆ ಎಲ್ಲ ಪ್ಯಾಕ್ ಮಾಡತ್ತನು. ಇನ್ನು ನಾಳೆ ನಮ್ಮ ರಿಲೇಷನ್ ಅಂದ್ರೆ ನಮ್ಮ ಅಜ್ಜಿ ಇದಾರಲ್ರಿ, ಈಗ ನಮ್ಮ ಅಣ್ಣ ಬಗ್ಗೆ ಒಂದು ಹುಡುಗಿ ಮದುವೆ ಐತ್ರಿ, ಅದು ಸ್ವಾದರತಿ ಕೊಟ್ಟಾರು. ಆ ಮದ್ವೆ ಗೋಕಾಕ್ ಐತಿ. ಮತ್ತು ನಾವು ನಮ್ಮ ಹಳ್ಳಿಗೆ ಹೋಗಿ ನಂತರ ನಾವು ಗೋಕಾಕ್ ಹೋಗಬೇಕು. ಗೋಕಾಕಿಂದ ಹೊಳ್ಳಿ ಡೈರೆಕ್ಟ್ ಬೈಲಹೊಂಗಲಕ್ಕೆ ಬರಬೇಕು. ಮತ್ತು ಮನ್ಯಾಗ ನಮ್ಮ ಮಗಳು ಬರ್ತಡೇ ಐತ್ರಿ, ಅದಕ್ಕಾಗಿ ಈ ವಾರ ಅಂತೆಲ್ಲ ಫುಲ್ ಬಿಚ್ಚಿದೆವು. ಅದಕ್ಕೆ ವಿಡಿಯೋ ನಾನು ಸ್ವಲ್ಪ ಶಾರ್ಟ್ ಮಾಡೇನು. ಮತ್ತು ಅಲ್ಲಿ ಮದ್ವೆ ವಿಡಿಯೋನು ತೋರಿಸ್ತಾನು. ಲೈಕ್ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಅದೇ ರೀತಿ ಕಮೆಂಟ್ ಕೂಡ ಮಾಡಿರಿ. ಈಗ ಬಾಂಡೆ ತಿಕ್ಕಕ್ಕೆ ಹೋಗ್ಬೇಕು. ಬಾಂಡೆ ನೋಡ್ರಿ, ನಾನು ತೆಲುಗು ಸದಷ್ಟು ಬಾಂಡೆ ಅದಾವ ನೋಡ್ರಿ. ಸಾಯಂಕಾಲದ್ದು ಬಾಂಡೆಗಳು ಹೊರಗಿಟ್ಕೊ ತಿಕ್ಕತ್ತಾನ ಈಗ. ಇಲ್ಲಿ ಅಲಸಂದಿ ಕಾಳು ಕುದಿಟ್ಟನು. ನಂತರ ಇಲ್ಲೇ ನಾಷ್ಟ ಅವಲಕ್ಕಿ ನೋಡ್ರಿ. ಇದ್ರ ಮ್ಯಾಗ ಕೊಬ್ಬರಿ ಸುಸ್ಲು ಹಾಕೊಂತಿದ್ದನಂತೂ ಸೂಪರಾಗಿರ್ತೈತಿ. ನೀವು ಕೂಡ ಅವಲಕ್ಕಿ ಮಾಡ್ಕೊಂಡ್ರೆ ಈ ಥರ ಕೊಬ್ಬರಿ ಸುಸ್ಲು ಹಾಕೊಂತೀನಿ ರೀ, ಮಸ್ತ್ ಇರ್ತೈತಿ. ಫ್ರೆಂಡ್ಸ್, ನಾನಿಲ್ಲೇ ಅಲಸಂದಿ ಕಾಳನ್ನು ಕುದಿಸಿ ಇಟ್ಟಿಕೊಂಡನು. ಈಗ ಕಡಾಯಿ ಇಟ್ಕೊಂಡನು. ಒಂದು ಕಡಾಯಿಗೆ ಫಸ್ಟ್ನಿಗೆ ಅಂದ್ರೆ ಅಲಸಂದಿ ಕಾಳು ಒಂದು 4-5 ಸೀಟಿ ಮಾಡಿ ಹಣ್ಣಾಗಿ ಕುದಿಬೇಕವ. ಕುದ ನಂತರ ನೀವು ಈರುಳ್ಳಿ ಇದು ಎಲ್ಲ ಹೆಂಚಿಟ್ಕೋರಿ, ಟೊಮೆಟೊ ಹಾಕ್ಬೋದು. ಮತ್ತು ನಾನಿಲ್ಲೇ ಕೆಂಪು ಖಾರ ಹಾಕೋ ಸಂಬಂಧ, ಅಂದ್ರೆ ಮಸಾಲೆ ಖಾರ ಹಾಕೋ ಸಂಬಂಧ ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ ಮಾಡಿಲ್ಲ. ಅದಕ್ಕಾಗಿ ನೀವೇನು ಮಾಡಿರಿ, ಹಸಿ ಖಾರ ಹಾಕ್ತೇನಂತಂದ್ರೆ ಹಸಿ ಖಾರ ಎಲ್ಲ ಮಸಾಲೆ ಖಾರನ ಹಾಕ್ರಿ, ಇಲ್ಲ ಅಂತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಬೋದು. ಈಗ ಎಣ್ಣೆ ಹಾಕೀನಿ, ಸಾಸ್ವೆ ಜೀರಿಗೆನ ಹಾಕೀನಿ. ಆಮೇಲೆ ಉಳ್ಳಾಗಡ್ಡಿ, ಆನಂತರ ಕೊತ್ತಂಬರಿ ಇರಾಕಿಲ್ಲ, ಕರಿಬೇವನ್ನು ಹಾಕ್ಯಾನ ನೋಡಿರಿ. ಅಷ್ಟೂ ಹಸಿ ವಾಸನೆ ಹೋಗುವಂಗೆ ಫ್ರೈ ಮಾಡ್ಕೊರಿ. ಫ್ರೈ ಆದ ನಂತರ ನೀವಿಲ್ಲೇ ಏನು ನಾವು ಕಾಳು ಇದ್ವಲ್ರಿ, ಅಗದಿ ಅವು ನೀರು ಇರ್ತಾವಲ್ಲ, ಅವ್ನು ಸೋಸಿ ಇಟ್ಕೊರಿ. ಮೆತ್ತಗೂ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಬೋದು. ಬಿಡ ಮಗ್ನ. ಉಪ್ಪನ್ನು ಹಾಕಿ ಅರಿಶಿನ ಹಾಕಿ ಅಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಮತ್ತು ಈ ಒಂದು ಕಾಳು ಪಲ್ಯ ನಾನು ಏನು ಮಾಡ್ತೇನೆ ಅಂದ್ರೆ ನಮ್ಮ ಊರಿಂದ ತಂದಿರ್ತೇನೆ. ತಂದ್ರೆ ಇವನ್ನ ಫ್ರಿಜ್ನಾಗ ಇಟ್ಕೋತಾನೆ. ಹುಳ ಇದು ಬುರ್ಬುರಿದು ಆಕ್ಕಾವ ಇವು ಜಾಸ್ತಿ, ಅಂದ್ರೆ ಮತ್ತಟ್ಟ ಕಾವಿಗಿದು ಅಂಥೇಳಿ ನಾನು ಏನು ಮಾಡ್ತೇನೆ ಅಂದ್ರೆ ಫ್ರಿಜ್ನಾಗ ಇಡ್ತಾನಲ್ಲ, ಏನೂ ಆಗೋದಿಲ್ಲ. ಒಂದು 4-5 ಸೇರು ತಂದರೂ ಒಂದು ವರ್ಷ ಇಡೀ ಆಕ್ಕಾವು. ಮತ್ತು ಇಲ್ಲೇ ಮಸಾಲೆ ಖಾರ ಹಾಕತನು. ಮ್ಯಾಗ ಒಂದು ಸ್ವಲ್ಪ ನೀವು MTR masala, garam masala ಯಾವ್ದಾರ ಇದ್ರೆ ಒಂದು ಸ್ವಲ್ಪ ಮಸಾಲೆ ಹಾಕಿರಿ, ಅಂದ್ರೆ ಒಂದು ಸ್ವಲ್ಪ ಫ್ಲೇವರ್ ಚಂದ ಬರ್ತೈತೆ ಅಂಥೇಳಿ. ಈಗ ಏನು ಕಾಳು ಕುದಿಸಿದ್ವಲ್ಲ ಅವನಷ್ಟು ಚೆಂದಾಗಿ ಹಾಕಿ ಮಿಕ್ಸ್ ಮಾಡೋಣ್ರಿ.
ನಾವು ಒಂಥರ ಕಾಳು ಇನ್ನೊಂದು ಥರ ಒಂದು ಕಾಯಿಪಲ್ಯ ಹಿಂಗೆ ಈ ಥರ ಮಾಡ್ಬೋದು. ಇಲ್ಲ ಅಂತಂದ್ರೆ ಕಾಳು ಪಲ್ಯನ ಅಷ್ಟು ಕೂಡ ಚಪಾತಿ ಒಳಗೆ ಹೊಂತತಿ, ರೊಟ್ಟಿ ಒಳಗೆ ಹೊಂತತಿ. ಮೇನ್ ಹೊಂದೋದಂದ್ರೆ ರೊಟ್ಟಿ ಒಳಗೆ ಹೊಂತತಿ. ನೀವು ಈ ಥರ ಒಂದು ಕಾಳು ರೆಸಿಪಿಯನ್ನು ಅಂದ್ರೆ ಕಾಳು ಪಲ್ಯನ ಮಾಡಿರಿ, ರೆಸಿಪಿ ಅಂತೂ ಸೂಪರಾಗಿ ಬರ್ತೈತಿ. ಎಲ್ಲ ಅಂತಂದ್ರೆ ನಾವು ಓನ್ಲಿ ಹೆಸ್ರು ಕಾಳು ತಿನ್ನೋದು ಇದನ್ನು ಮಾಡೋದು ಬದಲಿ ರೀ, ಈ ಥರ ಕಾಳು ಹೆಸರು ಅಲಸಂದಿ ಕಾಳು ಪಲ್ಯನ ತಿನ್ನೋದ್ರಿಂದ ಸೂಪರಾಗಿರ್ತೈತಿ. ಮತ್ತು ಇನ್ನೊಂದು ಏನಂದ್ರೆ ಆರ್ಗ್ಯಾನಿಕ್ ಬೆಲ್ಲನ ಹಾಕ್ತಾನೆ. ಇದಕ್ಕೆ ಒಬ್ಬೊಬ್ಬರು ಸಕ್ಕರೆ ಹಾಕ್ತಾರೆ. ನಾನು ಆಲ್ಮೋಸ್ಟ್ ಆಲ್ ನನ್ನ ಯಾವುದೇ ಅಡುಗೆ ಕೂಡ ನಾ ಏನು ಮಾಡೋದಿಲ್ಲ ಅಂದ್ರೆ ಹೆಚ್ಚು ಸಕ್ಕರೆ ಯೂಸ್ ಮಾಡೋಂಗಿಲ್ಲ, ಬೆಲ್ಲನ ಹಾಕ್ತೀನಿ. ಕೊತ್ತಂಬರಿ ಆಗಿತ್ತು, ಮತ್ತು ಒಂದು ಕೊತ್ತಂಬರಿ ಪುಡಿ ಮಾಡಿ ಇಟ್ಕೊಂಡಿದ್ದೆನಲ್ಲ ಈಗಾಗಲೇ ಹಿಂದಿನ ಲಾಗ್ನಾಗ ತೋರ್ಸ್ಯಾನ ನಿಮಗೆ. ಆ ಒಂದು ಕೊತ್ತಂಬರಿಯನ್ನು ಈಗ ಇದಕ್ಕೆ ಆ್ಯಡ್ ಮಾಡತ್ತಾನ ನೋಡಿರಿ. ಅಷ್ಟನ್ನು ಹಾಕಿ ಈಗ ಏನು ಮಾಡೋಣ ಅಂದ್ರೆ ಇದು ಪಲ್ಯ ಎಲ್ಲ ರೆಡಿ ಆಯಿತು. ಇನ್ನು ನಾನಿಲ್ಲೇ ಅಂಬ್ಲಿ ಕಲ್ಸೀನು, ನಾನಂದ್ರೆ ಅನ್ನ ಮಾಡಬೇಕು, ರೊಟ್ಟಿ ಮಾಡಬೇಕು, ಮತ್ತು ಹಿಂದಣೆ ಮಾಡ್ರಾತಂಥೇಳಿ ಈಗ ಒಂದು ಸ್ವಲ್ಪ ಎಲ್ಲ ಬೆಣ್ಣೆ ಮಾಡ್ಬೇಕಂಥೇಳಿ ಕೆನೆ ತೆಗೆದಿರ್ತೇನೆ ನಾ ಡೈಲಿ. ಅದನ್ನು ಯಾವ ರೀತಿ ಒಂದು ಕೆನೆಯನ್ನು ತೆಗೆದಿಟ್ಟಿದ್ದನ್ನು ಬೆಣ್ಣೆ ಮಾಡ್ಕೋತೀನಿ ಅನ್ನೋದನ್ನು ಈ ಒಂದು ವಿಡಿಯೋದಾಗ ಶೇರ್ ಮಾಡ್ತೇನೆ. ಮತ್ತು ನೀವು ಕೂಡ ಏನು ಮಾಡೋದು, ಹೊರಗಿಂದ ಬೆಣ್ಣೆ ಶುದ್ಧ ತುಪ್ಪ ಶುದ್ಧ ತುಪ್ಪ ಅಂತ ಹೇಳ್ತಾರೆ, ದೇಸಿ ತುಪ್ಪ ಅಂತೇಳಿ. ಅದ್ರಾಗ ನೀವು ಯೂಟ್ಯೂಬ್ನ್ಯಾಗ ಆತು, ವಾರ್ತಾಗಾತು, ನ್ಯೂಸ್ನ್ಯಾಗ ನೋಡ್ತಿರ್ಬೋದು, ಫುಲ್ ಕೆಮಿಕಲ್ಸ್ ಹಾಕ್ತಾರೆ, ಕಲರ್ ಹಾಕ್ತಾರೆ, ಮತ್ತು ಘೀ ಅಂತಂದ್ರೆ ಬೆಣ್ಣೆ ರೀ, ಬೆಣ್ಣೆ ತುಪ್ಪದ ಫ್ಲೇವರ್ ಬರುವಂಗೆ ಔಷಧ ಹಾಕ್ತಾರಂತೆ ಅದ್ರಾಗ ಕೆಮಿಕಲ್. ಅದಕ್ಕಾಗಿ ಆದಷ್ಟು ನೀವು ಮನೆಯೊಳಗೆ ಈ ಥರ ಒಂದು ಬೆಣ್ಣೆಯನ್ನು ಮಾಡ್ಕೊಂಡು ತುಪ್ಪನ ಮಾಡ್ಬೋದು. ಹಂಗಂದ್ರೆ ಯಾವ ರೀತಿ ಮಾಡ್ತಾರೆ ಅಂಥೇಳಿ ನೋಡ್ರಿ ಇಲ್ಲಿ. ಒಂದನೇಕೆ ನಾನು ಇಲ್ಲಿ ಏನಂತಂದ್ರೆ ನಾನು ಇದನ್ನು ಕೆನೆ ಎಲ್ಲ ತೆಗೆದ ಒಂದು ಪಾತ್ರೆಯಾಗ ಇಟ್ಟಿರ್ತೇನೆ. ಅದನ್ನು ನಾನು ಫ್ರಿಜ್ನಾಗ ಇಡ್ತೇನೆ. ಮತ್ತು ಫ್ರಿಜ್ ಇಲ್ಲೇ ಇಲ್ಲ ಅವ್ರು ಏನು ಮಾಡೋದು, ಒಂದು 2-3 ದಿನ ಅಷ್ಟು ಆಕತಿ, ಸ್ಮೆಲ್ ಬರೋಕೆ ಚಾಲು ಆಕತಿ. ಫ್ರಿಜ್ ಇದ್ರೆ ಅನುಕೂಲ ಆಕತಿ, ಯಾಕಂತಂದ್ರೆ ಸ್ಮೆಲ್ ಬರೋಂಗಿಲ್ಲ, ವಾಸನೆ ಬರೋಂಗಿಲ್ಲ. ಈಗ ಇವತ್ತು ಕಡಿಬೇಕಂತ ಹೇಳಿ ಅಂದ್ರೆ ಇವತ್ತು ಇದನ್ನು ಮಿಕ್ಸಿ ಮಾಡ್ಬೇಕಂತೇಳಿ ನಾನು ಇಲ್ಲೇ ಒಂದು ಪಾತ್ರೆ ಒಳಗೆ ನೀರು ಇಟ್ಟಿದ್ದೀನಿ ಫ್ರಿಜ್ನ್ಯಾಗ. ನೀವು ಐಸ್ ಕ್ಯೂಬ್ ಹಾಕ್ಬೋದು, ಇಲ್ಲ ಅಂತಂದ್ರೆ ಹಾಕ್ಬೋದು, ಇಲ್ಲ ಅಂತಂದ್ರೆ ಈ ಥರ ನೀರು ಇಟ್ಕೊಂಡು ಕೂಡ ಅಂದ್ರೆ ತಂಪು ನೀರನ್ನು ಹಾಕಿರಿ. ಅಂದ್ರೆ ಮೊದಲು ಸಮ್ಮರ್ ಸೀಸನ್ ಅಲ್ರಿ, ಮತ್ತು ಹೀಟ್ ಇರ್ತೈತೆ, ಅದಕ್ಕೆ ಈ ಥರ ನೀರನ್ನು ಹಾಕಿ ನಾನೀಗ ಇನ್ನೊಂದು ಪಾತ್ರೆ ತೋರ್ಸಿನಲ್ರಿ. ಫಸ್ಟ್ನೇಕೆ ಕೆನೆ ತೆಗೆದಿದ್ದೆ, ಅದ್ರಾಗ ಒಂದು ಸ್ವಲ್ಪ ನೀರು ಕಾಸಿಟ್ಕೋತೇನೆ ನಾ. ಯಾಕಂದ್ರೆ ಕೈಗೆಲ್ಲ ಅಂಟ್ಕೋತೈತೆ ಬೆಣ್ಣೆ. ಅವಾಗ ನಾವು ಏನು ಮಾಡ್ಬೋದು ಅಂದ್ರೆ ಆ ಬಿಸ್ನೀರು ಹಚ್ಕೊಂಡು ತೆಗಿಯಾಕೆ ಅನುಕೂಲ ಆಕತಿ. ಈಗ ನೋಡಿರಿ ಎಲ್ಲನೂ ಅಂದ್ರೆ ಕೋಲ್ಡ್ ನೀರು ಹಾಕಿ ಎಲ್ಲ ಬೆಣ್ಣೆದೆಲ್ಲ ಅಂದ್ರೆ ಅದು ಏನು ಕೆನೆ ಇಟ್ಟಿದ್ನಲ್ಲ ಅಷ್ಟನ್ನು ಹಾಕಿ ಒಂದು 7-8 ರೌಂಡರ ನೀವು ಮಿಕ್ಸಿ ಮಾಡ್ಬೋದು. ಇದ್ರಾಗ ಜ್ಯೂಸ್ ಮಾಡುವಂಥ ಒಂದು ಏನು ಜಾರ್ ಇರ್ತದಲ್ಲ, ಅದ್ರಾಗ ಹಾಕೋದು ಅನುಕೂಲ ರೀ. ಯಾಕಂತಂದ್ರೆ ಸಣ್ಣ ಜಾರ್ನ್ಯಾಗಾರ ಸಿಡ್ದು ಹೋಗ್ತೈತಿ, ಇದಿಷ್ಟ ಇದ್ದ ಸಿಡಾದತ್ ನೋಡಿರಿ.
ಮತ್ತು ಯಾರೆಲ್ಲ ಮನೆಯೊಳಗೆ ಕೊಂಡು ತರ್ತಿರಲ್ಲ ತುಪ್ಪ ರೀ, ಅದನ್ನು ಬಿಟ್ಟು ಮನೆಯೊಳಗೆ ನೀವು ಕೂಡ ಇದು ಮಾಡ್ಕೋಬೋದು. ಏನು 15 ದಿವ್ಸಕ್ಕೊಮ್ಮೆ ಮಾಡೋದೇನು ದೊಡ್ಡ ತ್ರಾಸಲ್ಲ. ಮತ್ತು ನೀವು ಕಡ್ಗೋಲು ಅಂತ ಇರ್ತೈತಲ್ಲ, ಅದ್ರಲ್ಲೂ ಕೂಡ ಕಡಿಬೋದು. ಇಲ್ಲ ನಮ್ಗೆ ಕಡಿಯೋಕ್ಕಾಗೋಲ್ಲ ಅಂದ್ರೆ ಏನು ಮಾಡೋದಂದ್ರೆ ಈ ಥರ ಒಂದು ಮಿಕ್ಸಿ ಒಳಗೆ ನೀವು ಹಾಕ್ಕೋಬೋದು. ನೋಡಿರಿ ಎಷ್ಟು ಬೆಣ್ಣೆ ಹೆಂಗೆ ಬಂದೈತಿ. ನನ್ನ ಕೈಗೆ ಎತ್ತುವಾತ್ರಿ ಅಷ್ಟು ಬಂದೈತಿ, ಒಂದು ಪಾವು ಕಿಲೋ ಮ್ಯಾಗ ಬಂದೈತಿ. ಈಗ ನಾನು ಏನು ಮಾಡ್ತೇನಂದ್ರೆ ಇದ್ರ ಈ ಬೆಣ್ಣೆ ಒಳಗೆ ಅರ್ಧ ಬೆಣ್ಣೆಯನ್ನು ಏನು ಮಾಡ್ತೇನಂದ್ರೆ ಬೆಣ್ಣೆ ತಿನ್ನಾಕಂತ ಇಟ್ಕೋತಾನೆ, ಅರ್ಧ ಕಾಶೆ ತುಪ್ಪ ಮಾಡ್ಕೋತೇನೆ ರೀ. ಯಾಕಂತಂದ್ರೆ ರೊಟ್ಟಿ ಈ ಥರ ಏನೊಂದು ಅಡುಗೆ ಮಾಡೋಕೆ ನಮ್ಗೆ ಬೆಣ್ಣೆ ಬೇಕಾಕತಿ. ಅವಾಗ ನಾನು ಬೆಣ್ಣೆಯನ್ನು ಏನು ಮಾಡ್ತೇನಂದ್ರೆ ಹಂಗೆ ಇಟ್ಕೊಂಡಿರ್ತಾನೆ, ಫ್ರಿಜ್ನಾಗ ಇಟ್ಕೊಂಡಿರ್ತಾನೆ.
ಮಮ್ಮಿ ಬಾಬು ಬಾಬು ಮಮ್ಮಿ ಮಮ್ಮಿ ಬಾಬು ಮಮ್ಮಿ ಮಮ್ಮಿ
ಓಮ ಹಾಂ ಹಚ್ತಾನಮ್ಮ. ಬೂ ಹೋಗೋಣ ಇಲ್ಲ ಇಲ್ಲ ಇವತ್ತ ಬೂ ಹೋಗೋಣ ಬೇಡ ಮಗನ.
ಬಾಲ.
ನಂತರ ನಾವಿಲ್ಲೇ ಅಷ್ಟೂ ಏನು ಮಾಡತ್ತಾನಂದ್ರೆ ಬೆಣ್ಣೆಯನ್ನು ಇಲ್ಲಿ ನೋಡಿರಿ, ನನಗೆ ಎಷ್ಟು ಬೇಕಲ್ಲ ಆ ಬೂ ಕೊಡ್ರಿ ಆಕಿಗೆ ಬೆಣ್ಣೆ ಇದು ಬೇಡ ಅಂತ. ನಂತರ ಇಲ್ಲೇ ನೋಡಿರಿ ಇಷ್ಟು ಬೆಣ್ಣೆ ಬಂದಿರ್ತೈತಿ. ಒಂದು 10 ದಿನಕ್ಕೆ ಅಂತ ತಿಳ್ಕೊರಿ, 10-15 ದಿನಕ್ಕೆ ಬಂದಿರ್ತೈತಿ ಇಷ್ಟು. ದಿನ ಕೆನೆ ಇಟ್ಟರೆ ಬರ್ತೈತೆ ರೀ. ಮತ್ತು ಕೆನೆ ತೆಗೆದಿಟ್ರೆ ಇದ್ರಾಗ ನಾ ಏನು ಮಾಡೇನಂದ್ರೆ ಒಂದು ಬೌಲ್ನ್ಯಾಗ ಸಣ್ಣ ಬೌಲ್ನ್ಯಾಗ ಬೆಣ್ಣೆನ ಇಡ್ತಾನೆ. ಇನ್ನೊಂದ್ರಾಗ ಏನು ಮಾಡ್ತಾನಂದ್ರೆ ತುಪ್ಪ ಕಾಸಕ್ಕೆ ಇಟ್ಕೊತಾನೆ. ತುಪ್ಪ ಕಾಸುವಾಗ ನೀವು ಇದ್ರಾಗ ಒಂದು ಏಲಕ್ಕಿಯನ್ನು ಹಾಕಿ ಕಾಸ್ರಿ. ಇಲ್ಲಿಕ ಒಂದು ವೀಳ್ಯದೆಲೆ ಅಂತಾರಲ್ಲ, ತಿನ್ನೋ ಎಲೆ ರೀ, ಎಲೆ ಅಡ್ಕೆ ತಿಂತಾವಲ್ಲ ಅಂಥ ಎಲೆಯನ್ನು ಹಾಕಿ ಕೂಡ ಹಾಕ್ಬೋದು. ಏನಂದ್ರೆ ಫ್ಲೇವರ ಮಸ್ತ್ ಬರ್ತೈತೆ ರೀ, ವಾಸನೆ ಘಮ ಘಮ ಆಕತಿ. ಅದಕ್ಕೆ ಆದಷ್ಟು ಹೊರಗಿನ ತುಪ್ಪ ಬಿಟ್ಟು ನೀವು ಕೂಡ ಹಿಂಗೆ ತುಪ್ಪನ ಮಾಡ್ಕೊರಿ. ಮತ್ತು ನೋಡಿರಿ ಬಿಸಿ ರೊಟ್ಟಿ ಮಾಡತನೀಗ ಅಲಸಂದಿ ಕಾಳು ಪಲ್ಯ ಇತ್ತಲ್ಲ ರೀ, ನೋಡಿರಿ ಒಂದು 5-6 ರೊಟ್ಟಿ ಮಾಡೇನ, ಆಂಬ್ಲಿ ಮಾಡೇನ.
ಅಪ್ಪ.
ಫ್ರೆಂಡ್ಸ್, ಆದಷ್ಟು ನಾನು ರೊಟ್ಟಿ ಅಂದ್ರೆ ಊಟದ ಟೈಮೇ ಮಾಡ್ಕೋತೇನೆ. ಇಲ್ಲೇ ನಾ ಏನು ಮಾಡೀನಿ, ನನಗೆ ಕಲ್ಲದು ಆಮೇಲೆ ತೊಯ್ತಾನೆ ಅಂಥೇಳಿ ಫಸ್ಟ್ನೇಕೆ ಒಂದು ರೊಟ್ಟಿ ತಿಂತಾನೆ ರೀ. ರೊಟ್ಟಿ ತಿಂದು ಉಳ್ಕಿದ್ದು ನನ್ನ ಕೆಲಸ ಮಾಡ್ಕೊತಿರ್ತಾನೆ. ಅದಕ್ಕಾಗಿ ಇವತ್ತು ಹೆಂಗಾರು ತುಪ್ಪ ಕಡ್ದನ ಅಂಥೇಳಿ ಅಂದ್ರೆ ಬೆಣ್ಣೆಯನ್ನು ಕಾಸಿ ಬೆಣ್ಣೆ ಕಡದ ತುಪ್ಪ ಕಾಸಿವಲ್ಲ. ಇಲ್ಲೇ ಅಲಸಂದಿ ಕಾಳು ಪಲ್ಯ, ಕೆಂಪು ಖಾರ, ಆನಂತರ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದು ನೋಡಿರಿ ನೀವು. ಒಂದು ರೊಟ್ಟಿ ತಿನ್ನೋರು ಒಂದು 2-3 ರೊಟ್ಟಿ ಕೂಡ ತಿಂತೀರಿ. ಹೆಂಗಂದ್ರೆ ಅಷ್ಟು ಸೂಪರಾಗಿರ್ತೈತಿ. ನೋಡಿರಲ್ರಿ ಫ್ರೆಂಡ್ಸ, ನಾವು ಮನೆಯೊಳಗನ ಯಾವ ರೀತಿ ಬೆಣ್ಣೆಯಿಂದ ತುಪ್ಪ ಮಾಡ್ಕೋಬೋದು. ಮತ್ತು ಅಂಗಡಿಗೆ ಕಲ್ಮ ಅಂದ್ರೆ ಪೂರ್ತಿ ಕೆಮಿಕಲ್ ಹಾಕಿದಂಥ ತುಪ್ಪನ ಬಿಟ್ಟು ನೀವು ಕೂಡ ಮನೆಯೊಳಗೆ ದೇಶಿ ತುಪ್ಪ ಅಂತ ಹೇಳ್ತಾರಲ್ಲ, ಹಂಗೆ ನೀವು ಕೂಡ ಮನೆಯೊಳಗೆ ಮಾಡ್ಕೋರಿ. ಇದು ನಾವು ಪ್ಯೂರ್ ಆಕಳ ತುಪ್ಪ ನೋಡಿರಿ. ಯಾಕಂತಂದ್ರೆ ನಮ್ಮ ಅವ್ವಾರು ಆಕಳ ಹಾಲು ಕೊಟ್ಟಿರ್ತಾರೆ, ಅದ ಹಾಲಿನ ಮ್ಯಾಗಿನ ಕೆನೆ ಎಲ್ಲ ತೆಗೆದಿಟ್ಟು ನಾನು ಈ ಥರ ಒಂದು 15 ದಿವ್ಸಕ್ಕೊಮ್ಮೆ ನಮ್ಗೆ ಮನೆಗೆ ಎಷ್ಟು ಸಾಕಲ್ರಿ, ನಾವು ಹೆಚ್ಚು ಮೊದಲು ನಾ ಪ್ಯಾಟಕ್ಕನ ಅಂಥೇಳಿ ತಿನ್ನೋಂಗಿಲ್ಲ ರೀ. ಫ್ರೆಂಡ್ಸ್, ಹೆಣ್ಮಕ್ಳಿಗೆ ನೋಡ್ರಿ ನೀವು ಕೆಲಸ ಅಂದ್ರೆ ಕಂಟಿನ್ಯೂ ಕೆಲಸ ಆಗ್ಬಿಡ್ತೈತಿ. ಮನ್ಯಾಗ ಕೆಲಸ ಮಾಡೋದು. ಈಗ ಒಂದು ಸ್ವಲ್ಪ ಪ್ಯಾಟ್ಯಾಗ ಹೋಗಿ ಬಂದ್ರೆ ಫುಲ್ ಬೇಸರ ಆಗ್ತೈತಿ. ಬಂದು ಉಳ್ಳಾಗಡ್ಡಿ ಪಲ್ಯ ಚಪಾತಿ ಮಾಡೀನಿ.
ಮತ್ತು ಹೊಳ್ಳಿ ಎಲ್ಲ ಅಡ್ಗೆ ಮನೆ ಕ್ಲೀನ್ ಮಾಡಬೇಕು. ನಮ್ಮ ಫ್ರೆಂಡ್ ಒಬ್ರು ಫೋನ್ ಹಚ್ಚಿದ್ರು, ಅವ್ರ ಜೊತೆ ಮಾತಾಡ್ಕೊಂತ ಕುಂತೇನು. ಈಗ 10 ಗಂಟೆ ಟೈಮ್ ರೀ. ಈಗ ಬಾಂಡೆ ತಿಕ್ಕಿ ಮಕ್ಕೋಬೇಕಂದ್ರೆ 11 ಗಂಟೆ ಆಕತ್ರಿ ಅಂತ. ಮತ್ತು ಬೆಳಿಗ್ಗೆದೆಲ್ಲ ಪ್ಯಾಕ ರೆಡಿ ಮಾಡಿ ಇಟ್ಕೋಬೇಕನ್ನತನ. ಈಗ ನೋಡ್ಬೇಕು ಏನಾಗತ್ತೆ ಅಂಥೇಳಿ. ಮಾಡಿಟ್ಕೊಂಡ್ರೆ ಲಗೂಟ ಜಲ್ದಿ ಹೋಗಕ್ಕೆ ಬಸ್ಸಿಗೆ ಹೋಗ್ಬೇಕು ರೀ. ಯಜಮಾನ್ರು ಬೈಕ್ ಮೇಲೆ ಹೋಗೋಣ ಅಂತಾರು. ಫುಲ್ ಬಿಸಿಲು ಐತ್ರಿ, ಬಿಸಿ ಗಾಳಿ ಬಿಸಾಕತ್ತ ಅನ್ನತ್ತಾರು. ಒಟ್ಟು 40 ವರ್ಷ ಆಗಿತ್ತಂತ ನೋಡ್ರಿ. ಟಿವಿ ಒಳಗೆ ಬೀಳತ್ತಿರಿ, ನಾ ಅಂತೂ ನೋಡಿಲ್ಲ. ಟಿವಿ ಒಳಗೆ ನ್ಯೂಸ್ನಾಗ ಏನು ಹೇಳ್ತಾರಂದ್ರೆ 40 ವರ್ಷ ಆಗಿತ್ತಂತೆ ಈ ಥರ ಗಾಳಿ, ಅಂದ್ರೆ ಬಿಸಿಲು. ಎಷ್ಟು ನಮ್ಮ ಬೈಲಹೊಂಗಲ 38 ಡಿಗ್ರಿ ಸೆಲ್ಸಿಯಸ್ ಐತ್ರಿ. ಹಿಂಗೆ ಬಿಸಿಲು ಇತ್ತಂದ್ರೆ ಒಮ್ಮೆ 39 ಇತ್ತು, ಸನಿಹದ್ರ 40 ಬರ್ತೈತಿ. ಇನ್ನೊಂದು 3 ದಿನ ಫುಲ್ ಬಿಸಿಲು ಐತಿ ಅನ್ನತ್ತಾರು. ಹಾಗಾಗಿ ಆದಷ್ಟು ಎಲ್ಲರೂ ಒಳಗೆ ಇರ್ರಿ, ಹೊರಗೆ ಹೋಗಕ್ಕೆ ಹೋಗಿಲ್ಲ ನೋಡ್ರಿ ಈಗ, ಅಷ್ಟು ಬಿಸಿಲು ಐತಿ. ಬ್ಯಾರಿ ಬಾಂಡೆ ತಿಕ್ತಾನೆ ಈಗ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕೋನು. ಈ ಒಂದು ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ನಾಳೆ ರೀ ನಮ್ಮ ಅಜ್ಜಿ ಮನೆ ತೋರಿಸ್ತೇನೆ ನಿಮ್ಗೆ. ಅಜ್ಜಿ ಮನೆ ಏನಂತಂದ್ರೆ, ಇದು ನೀವು ರಾಜ್ಕುಮಾರ್ ಪಿಕ್ಚರ್ ನೋಡ್ತಿರ್ಬೋದು. ಏನಂತಂದ್ರೆ ಬಂಗಾರ ಪಂಜರ ಐತಲ್ರಿ, ಆ ಟೈಪ್ ಅಜ್ಜಿ ಇದೆ. ಹಿಂಗೆ ಇಂಥ ಮನೆಯೊಳಗೆ ಇರು ಅಂತಂದ್ರೆ ಓಡಿ ಹೋಗ್ಕಾರು. ಅಜ್ಜಿ ಮನೆ ನೋಡ್ರ ನಗ್ತೀರಿ ನೀವು, ಒಬ್ಬೊಬ್ರು ನಗ್ತೀರಿ ಅಷ್ಟು. ಏನಂತಂದ್ರೆ ಮನೆ ಬಿದ್ದತ್ರಿ, ಹಕ್ಕಿ ಅಂತಾರೆ ದನ ಕಟ್ಟೋದು ಇದೈತಲ್ರಿ, ಅಂಥವ್ರು ಇರ್ತಾಳೆ. ಬಾರ್ವಾ ಇಲ್ಲಿ ಇರು ಅಂದ್ರೆ ಇರಾತಿಲ್ಲ. ಮುಂದಿನ ಹೋಗ ಮನೆಯನ್ನ ಹಾಕಿಸ್ಬೇಕನ್ನತ್ತೀವಿ, ನೋಡ್ಬೇಕು ಏನಾಗತ್ತೆ ಅಂತೇಳಿ. ಇವ್ರ ಈಕಿನ ಇಲ್ಲಿ ಕಟ್ಟಿ ಹಾಕ್ದಂಕತಿ ಒಮ್ಮೊಮ್ಮೆ ಹೇಳ್ದ ಹೊಕ್ಕಾಳ್ರಿ, ಹಂಗೆ ಮಾಡ್ತಾಳು. ಇರು ಇರು ಅಂತ ನಾವು ಹುಡ್ಕೋದು, ಆಕಿ ಓಡಿ ಹೊಕ್ಕಾಳ್ರಿ. ಅಂದ್ರೆ ನಾ ಇರಾಕ್ ಒಲ್ಲಿಲ್ಲ ಅಂತಾಳ್ರಿ. ನಾ ಒಂದು ನಾಲ್ಕೈದು ದಿನ ಇರ್ತಾಳ್ರಿ. ವಾರದಾಗ ಒಂದು 15 ದಿವ್ಸ ಬಂದ್ಲು ಅಂತ ತಿಳ್ಕೊರಿ, ಹತ್ರ ಒಂದು 7 ದಿನ ಇಲ್ಲಿ 7 ದಿನ ಅಲ್ಲಿ ಹಿಂಗೆ ಇರ್ತಾಳು. ನಿಮ್ಗೆ ನಾಳೆ ನಮ್ಮ ಅಜ್ಜಿ ಮನೆ ತೋರಿಸ್ತನು, ಹೆಂಗೈತಂತೆ ಕಾಮೆಂಟ್ ಮಾಡೋದ್ರೆ. ಮತ್ತು ಆ ಲಾಗುನ್ ನೋಡಿ ನಗಾಕ್ ಹೋಗ್ಬೇಡ್ರಿ, ಯಾಕಂತಂದ್ರೆ ಮನೆ ಬಿದ್ದದ್ರಿ, ಹಾಕಿಸ್ಬೇಕು ನಾವು ಅದನ್ನ. ಇನ್ನು ಅದು ಹಾಕ್ಸಿರ ಅಲ್ಲೇ ಉಳಿತಾಳು, ಬೇಡ ಹಾಕ್ಸೋದು ಬೇಡ ಅಂತ ಇಲ್ಲಿ ಇರತ್ತವು. ಆದ್ರೆ ಆಕೆ ಆ ಮನೆ ಬಿಟ್ಟ ಬರವಾಳ್ರಿ. ನೋಡುಣ್ರಿ, ನಾ ತೋರಿಸ್ತೇನೆ ನಿಮ್ಗೆ.
ಫ್ರೆಂಡ್ಸ್, ನೋಡ್ರಿ ಅಲ್ರಿ, ಇವತ್ತಿನ ವ್ಲಾಗ್ ಹೆಂಗಿತ್ತು ಅಂತೇಳಿ ಕಾಮೆಂಟ್ ಮಾಡಿರಿ. ಮತ್ತು 100ಕ್ಕೆ ಒಂದು 80% ಆದ್ರೆ ಮಾತ್ರ ಹೊರಗಿನ ಫುಡ್ ಅವಾಯ್ಡ್ ಮಾಡತ್ತೇವೆ ರೀ. ನನಗೆ ಮೊನ್ನೆ ಏನದು ಸಾಂಬಾರು ಒಳಗೆ ಹುಳ ಬಂತಲ್ರಿ, ಅವಾಗಿಂದಂತೂ ಒಟ್ಟು ಒಕ್ಕ ಅನ್ಸಾತೈತಿ ಹೊರಗಿನ ಊಟ ಅಥವಾ ಹೊರಗಿಂದ ಏನೋ ಒಂದು ಅದು. ಅದಕ್ಕೆ ನಾನು ಏನೆಲ್ಲ ಹೋಮ್ ಮೇಡ ಮಾಡ್ಕೋಬೇಕಂತೇಳಿ ಆದಷ್ಟು. ಈಗ ನೋಡಿರಿ, ಮಧ್ಯಾಹ್ನ ಹರಿಯಾಗ ಅವಲಕ್ಕಿ ರೀ, ಮಧ್ಯಾಹ್ನ ರೊಟ್ಟಿ, ಈಗ ಚಪಾತಿ, ಮತ್ತು ಆಂಬ್ಲಿ ಒಂದು ಸ್ವಲ್ಪ ಉಳ್ದೈತಿ ಅಂತ ತೆಗೆದಿಟ್ಟು ಅಷ್ಟು ಬಾಂಡೆ ಎಲ್ಲ ತಿಕ್ಕಬೇಕು. ಬಾಂಡೆ ಎರಡು ಬುಟ್ಟಿದಾವು. 10 ಗಂಟೆ ಟೈಮ್ ಆಗೈತಿ, ಯಾವಾಗ ತಿಕ್ಕಬೇಕಪ್ಪ ಅಂತೇಳಿ ಅನ್ನತ್ತಿದ್ನಿ. ಮತ್ತು ಅಷ್ಟಾದರೂ ರಾತ್ರಿ ಇವೆಲ್ಲ ಬಾಂಡೆ ತೊಳೆದು ಕಸ ಎಲ್ಲ ಮತ್ತೊಮ್ಮೆ ಅಡ್ಗೆ ಮನೆ ಅಷ್ಟು ಹೊಡೆದು ಸಿಂಕ್ ಇದೆಲ್ಲ ಸ್ವಚ್ಛ ಮಾಡಿ ಮಕ್ಕೋಬೇಕಂದ್ರೆ 11:30 ಆಯಿತು. ಮತ್ತು ನಾಳೆ ಊರಿಗೆ ಹೋಗ್ಬೇಕಲ್ರಿ, ಹಾಗಾಗಿ ಇನ್ನು ಎದ್ದು ಅರ್ಬಿ ವಾಶ್ ಮಾಡೋದು ಎಲ್ಲ ಇರ್ತೈತೆ ಅಂಥೇಳಿ ಡೈಲಿ ಯೂಸ್ ಇದ್ದು ಅರ್ಬಿ ಇರ್ತಾವಲ್ಲ ಅವನ್ನೆಲ್ಲನೂ ನಾ ಕುಂತ ಇಲ್ಲೇ ಎಲ್ಲ ಒಗಿತಾರೆ ನೋಡಿರಿ. ನಾವು ಎಷ್ಟು ಆ್ಯಕ್ಟಿವ್ ಆಗಿರ್ತಾವಲ್ಲ ಅಷ್ಟು ನಮ್ಗೆ ಆರೋಗ್ಯಕ್ಕೆ ಒಳ್ಳೇದಂತೆ. ಈ ವ್ಲಾಗ್ ಮೂಲಕ ಎಲ್ಲರಿಗೂ ಹೇಳ್ತಾರೆ ರೀ. ನಮಸ್ಕಾರ ರೀ.